Bengaluru ಅಭಿವೃದ್ಧಿ ಪ್ರಾಧಿಕಾರದಿಂದಲೇ ಭಾರಿ ಒತ್ತುವರಿ ಆಗಿದೆ. ಹಾಗಾದ್ರೆ ಎಷ್ಟೆಷ್ಟು ಏನೇನ್ ಕತೆ ಇವೆಲ್ಲವನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. 2013-14ರಲ್ಲಿ 23 ಕೆರೆಗಳನ್ನ ನುಂಗಿ ನೀರು ಕುಡಿದಿದೆ ಬಿಡಿಎ. ಬೇರೆ ಎಲ್ಲೂ ಕಲ್ಲ, ಒಂದು ವರ್ಷದಲ್ಲೇ ಏನಾಗಿದೆ ನೋಡಿ ಇಲ್ಲಿ. 23 ಕೆರೆಗಳಿಗೆ ಮಣ್ಣು ತುಂಬಿ ಬಿಡಿಎ ಬಡಾವಣೆಗಳನ್ನ ನಿರ್ಮಾಣ ಮಾಡಿದೆ. 23 ಕೆರೆಗಳನ್ನ ಕೆಡಿಸಿ ಬರೋಬ್ಬರಿ 3530 ಲೇಔಟ್ಗಳನ್ನ ನಿರ್ಮಾಣ ಮಾಡಿದೆ ಬಿಡಿಎ. ಒತ್ತುವರಿ ಮಾಡಿ ಲೇಔಟ್ ನಿರ್ಮಿಸಿ ಕೋಟಿ ಕೋಟಿಗೆ ಸೇಲ್ ಮಾಡಿದೆ. ಈಗ ಅವರನ್ನ ಎಬ್ಬಿಸ್ಬೇಕಾ? ಹಾಗಾದ್ರೆ ಅವರಿಗೆ ಸಾಕಷ್ಟು ಜನ ಬಿಡಿಎ ಸೈಟ್ಗಳನ್ನ ತಗೊಂಡಿದ್ದಾರೆ, ಮನೆಯನ್ನ ಕಟ್ಕೊಂಡಿದ್ದಾರೆ. ಇವರು ಮಾಡಿರುವಂತಹ ತಪ್ಪು. 2015ರಲ್ಲಿ ಒತ್ತುವರಿ ಸಕ್ರಮಕ್ಕೆ ಸರ್ಕಾರಕ್ಕೆ ಪತ್ರವನ್ನ ಬರೆದಿದೆ ಬಿಡಿಎ. ಬಿಡಿಎ ಸಲ್ಲಿಸಿರುವ ಮಾಹಿತಿ ಇರುವಂತಹ ಪತ್ರ News18 ಕನ್ನಡಕ್ಕೆ ಲಭ್ಯವಾಗಿದ್ದು, ಮೂಲ ಸ್ವರೂಪವನ್ನ ಕಳೆದುಕೊಂಡಿದೆ ಅನ್ನುವ ನೆಪವೊಡ್ಡಿ ಕೆರೆಗಳನ್ನ ಅಲ್ಲಿ ನಾಶ ಮಾಡಲಾಗಿದೆ,
ಹಂದಿ ಸಾಕಣೆ ಮಾಡೋದು ಅತ್ಯಂತ ಲಾಭದಾಯಕ. ಇವ್ರು ನೋಡಿ, 1000 ಹಂದಿ ಸಾಕಿ ವರ್ಷಕ್ಕೆ ಕೋಟಿ ರೂಪಾಯಿ ಲಾಭ ಮಾಡ್ತಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪ್ ಈಗಲೇ ಡೌನ್ಲೋಡ್ ಮಾಡಿ.
ಮಣ್ಣು ತುಂಬಿಸಲಾಗಿದೆ. ಲಕ್ಷ್ಮಣ್ ರಾವ್ ಸಮಿತಿಯ ಸರ್ವೆಯ ವರದಿ ಆಧಾರದಲ್ಲಿ ಬಡಾವಣೆಗಳ ನಿರ್ಮಾಣ ಮಾಡಿ 1985ರಲ್ಲಿ ಸರ್ವೆ ನಡೆಸಿ ವರದಿಯನ್ನ ಕೊಟ್ಟಿದ್ರು ಲಕ್ಷ್ಮಣ್ ರಾವ್ ಸಮಿತಿ. ಆದ್ರೆ ಬಿಡಿಎ ಮನವಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಉತ್ತರ ಕೂಡ ಬಂದಿಲ್ಲ.
ಬಡವ್ರ ಮನೆ ಆಗಲಿ ಇನ್ನೊಂದಾಗಲಿ ಇದನ್ನು ಮಾತ್ರ ಅವರು ಟಚ್ ಮಾಡ್ತಾ ಇದ್ದಾರೆ. ಆದರೆ 2015ರಲ್ಲಿ BDAದವರು ಸರ್ಕಾರಕ್ಕೊಂದು ಪತ್ರ ಬರೀತಾರೆ, 23 ಕೆರೆಗಳನ್ನು ಡಿಸ್ಯೂಸ್ಡ್ ಟ್ಯಾಂಕ್ಗಳನ್ನ ನಾವು ಸೈಟ್ಗಳು ಮಾಡಿದ್ದೇನೆ ಹಂಚಿದ್ದೀವಿ ಅಂತ. ಶ್ಯಾಮ್ ಭಟ್ರು, ನಾನೊಂದು ಅಪ್ಲಿಕೇಶನ್ ಹಾಕಿದ್ದೆ, RTI application. ಆ ಡಿಸ್ಯೂಸ್ಡ್ ಟ್ಯಾಂಕ್ಗಳಿಗೆ ಯಾರು ಆ ಥರ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಹೇಗೆ ಕೊಡ್ತಾರೆ, ಯಾರು ಮಾಡೋದು ಅನ್ನೋದಕ್ಕೆ ಒಂದು ಕ್ಲಾರಿಫಿಕೇಷನ್ ಕೇಳಿದಾಗ ಆ ಟೈಮಲ್ಲಿ ಶ್ಯಾಮ್ ಭಟ್ರು ಕಮಿಷನರ್ ಆಗಿದ್ದರು. ಅವರು ನಮ್ಮ ಸರ್ಕಾರಕ್ಕೆ ಲೆಟ್ರ್ ಬರೆದು, ಚೀಫ್ ಸೆಕ್ರೆಟ್ರಿಗೆ UDDಗೆ ಲೆಟ್ರ್ ಬರೆದುಬಿಟ್ಟು 23 ಕೆರೆಗಳನ್ನ ನಾವು ಉಪಯೋಗಿಸ್ಕೊಂಡು ನಾವು ಅಲ್ಲಿ ಸೈಟ್ ಮಾಡಿದ್ದೀವಿ, ಹಂಚಿದ್ದೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಅಂದರೆ ಬೇರೆಯವರು ಮಾಡಿದಾಗ ಅನಧಿಕೃತ ಅಂದ್ಬಿಟ್ಟು ಅದನ್ನು ಎಲ್ಲ ಡೆಮಾಲಿಷನ್ ಮಾಡ್ತಾ ಇದ್ದಾರಲ್ಲ. ಇವತ್ತು 23 ಕೆರೆಗಳ ಮೇಲೆ ಇದೇ BDAದವರು ಮಾಡಿರುವಂಥ ಸೈಟ್ಗಳು, ಹಂಚಿಕೆಗಳು, ಅಲ್ಲಿರೋ ಬಿಲ್ಡಿಂಗ್ಗಳನ್ನ ಯಾರು ಸರ್ವೆ ಮಾಡ್ತಾರೆ? ಅದ್ರ ಬಗ್ಗೆ ಎಲ್ಲೂ ಯಾರೂ ಹೇಳಿಲ್ಲ. ಯಾಕಂದರೆ ನನ್ನ ಹತ್ರ ವಿತ್ ರೈಟಿಂಗಲ್ಲೇ ಲೆಟ್ರೇ ಇದೆ, ಅವರು ಸರ್ಕಾರಕ್ಕೆ ಬರೆದಿರುವಂಥ ಲೆಟ್ರಲ್ಲಿ ಅವರೇ ಹೇಳ್ಕೊಂಡಿದ್ದಾರೆ ಯಾವ್ಯಾವ ಕೆರೆ ಮೇಲೆ ಎಷ್ಟೆಷ್ಟು ಸೈಟ್ಗಳು ಮಾಡಿದ್ದೀವಿ, ನಾವು ರಚನೆ ಮಾಡಿದ್ದೀವಿ ಅನ್ನೋದು ಹೇಳ್ತಾ ಇದ್ದಾರೆ. ಆದರೆ ನ್ಯಾಯ ಇದು ಮಾಡಬೇಕು.